Karnataka ರಾಜ್ಯದ ವಿಧಾನಸಭಾ ಚುನಾವಣೆಗೆ ಭಾಳ ಗರಿಗೆದರ್ಯಾವ್ರಿ. ದೆಹಲಿದಾಗ ಬೀಡು ಬಿಟ್ಟಾರ ಕಾಂಗ್ರೆಸ್ದವ್ರು ನೂರಾರು ಮಂದಿ. ಅನೇಕರು ಟಿಕೆಟ್ ಸಲುವಾಗಿ ಲಾಬಿ ಮಾಡಾಕತ್ತಾರ. ಭಾರತೀಯ ಜನತಾ ಪಕ್ಷದಾಗೂ ಸಹಿತ ಭಾರೀ ಪೈಪೋಟಿ ನಡೆದೈತಿ. ಯಾವ ರೀತಿ ಯಾರ್ಯಾರಿಗೆ ಟಿಕೆಟ್ ಕೊಡ್ತಾರ, ಯಾರ್ಯಾರು ವಿಧಾನಸಭಾ ಆರಿಸಿ ಹೋಗ್ತಾರ, ಯಾರ್ಯಾರು ಶಾಸಕರಾಗ್ತಾರ ಅನ್ನೋದು ಅವರವರ ಹಣೆ ಬರಕ ಅವ್ರ ಹೊಣೆಗಾರಲ್ರಿ. ಈಗ ಕರ್ನಾಟಕ ರಾಜ್ಯದ ಮಹಾಜನತೆಗೆ ಒಂದು ವಿನಂತಿ, ಯಾರು ನಿಮ್ಮಲ್ಲಿ ಶಾಸಕರಾಗ್ತಾರ, ಯಾವ ಸರ್ಕಾರ ಬರ್ತೈತಿ, ಯಾವ ಸರ್ಕಾರ ಬಂದರೆ ಯಾರು ಮುಖ್ಯಮಂತ್ರಿ ಆಗ್ತಾರ, ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕು. ಭಾರತೀಯ ಜನತಾ ಪಕ್ಷ ಬಹುಮತದಿಂದ ಅಧಿಕಾರ ಬತ್ತಂದ್ರೆ ಯಾರು ಮುಖ್ಯಮಂತ್ರಿ ಆಗ್ತಾರ? ಕಾಂಗ್ರೆಸ್ ಪಕ್ಷ ಬಹುಮತದಿಂದ ಅಧಿಕಾರ ಬತ್ತಂದ್ರೆ ಯಾರು ಮುಖ್ಯಮಂತ್ರಿ ಆಗ್ತಾರ? ಯಾವ ಜಿಲ್ಲೆಗೆ ಈ ಸಾರಿ ಒಂದು ಹಣೆಬರ ಬರದೈತಿ, ಯಾವ ಜಿಲ್ಲೆಯಿಂದ ಯಾರು ಮುಖ್ಯಮಂತ್ರಿ ಆಗ್ತಾರ, BJPದಿಂದ ಯಾರಾಗ್ತಾರ, ಕಾಂಗ್ರೆಸ್ದಿಂದ ಯಾರಾಗ್ತಾರ? ಕಾಂಗ್ರೆಸ್ ಮತ್ತು BJP ಸರಿಸಮಾನವಾಗಿ ಆಯ್ಕೆಗಳು ಅದು ಅಂದ್ರೆ ನಿರ್ಣಾಯಕ JDS ಆದ್ರೆ JDSದಿಂದ ಮುಖ್ಯಮಂತ್ರಿ ಯಾರಾಗ್ತಾರ ಅನ್ನೋದು ನೀವು ತಿಳಿಸ್ಬೇಕಲ್ರಿ. ಯಾಕಂದ್ರೆ ಈಗ ಯಾವುದೇ ಚುನಾವಣೆಗಳು ಭಾಳ ತೂಟಿಯಾಗ್ಯಾವ್ರಿ. ಮೊದಲು ನೋಡ್ರಿ, ಗೋಪಾಲಗೌಡ ಶಾಂತಗಿರಿ ಇದ್ದರು, ನಿಜಲಿಂಗಪ್ಪನವರಿದ್ದರು, ಕಡಿದಾಳ ಮಂಜಪ್ಪನವರಂತರ ಇವರಿದ್ರು. ಹೆಂಗೆ ಬುತ್ತಿ ಗಂಟು ಕಟ್ಕೊಂಡು ವಿಧಾನಸಭಾ ಅಧಿವೇಶನ ಮಾಡ್ತಿದ್ರು. ಈಗ ಹೆಂಗಾಗೈತೆ ನೋಡಿದ್ರಿಲ್ಲೋ, ಐಷಾರಾಮಿ ಹೋಟೆಲ್ಗಳು, ದೊಡ್ಡ ದೊಡ್ಡ ಬಂಗ್ಲೆದಾಗ ಮೀಟಿಂಗ್ ರೀ, ಇಮಾನ ಸತತ ಇಮಾನಗಳು ಓಡಾಡಕತ್ತಾವ. ಎಷ್ಟು ಖರ್ಚಾಗತೈತ್ರಿ ಕೋಟ್ಯಾಂತರ ರೂಪಾಯಿ. ಈ ಶಾಸಕ ಸ್ಥಾನ ಆಗೋ ಸಲುವಾಗಿ ಎಷ್ಟು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಾಕತ್ತಾರ. ಆ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದು ತಕ್ಕೋತಾರೆ ಹೆಂಗ್ರಿ? ಇನ್ನು ತೆರಿಗೆ ಹಣದ ಹೆಂಗೆ ಹಣ ಲೂಟಿ ಆಗತೈತಿ. ಕರ್ನಾಟಕದ ಮಹಾಜನತೆ ಈ ಎಂಥವರನ್ನ ನಾವು ಶಾಸಕರ ಮಾಡಬೇಕು. ಅದರ ಸಲುವಾಗಿ ಅನೇಕರು ತಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು. ನಮಗೆ ಅನೇಕ ಬಲ್ಲ ಮೂಲಗಳಿಂದ ಬಂತು, ಕರ್ನಾಟಕ ರಾಜ್ಯ KRS ಪಕ್ಷದಿಂದ ಕೃಷ್ಣಾರೆಡ್ಡಿ ಅವರ ಹೋರಾಟಕ್ಕೆ ಎಷ್ಟು ಜನ ಬೆಂಬಲ ಕೊಡ್ತೀರಿ? ನಿಷ್ಕಳಂಕ ಭ್ರಷ್ಟಾಚಾರ ರಹಿತ ಲಂಚ ಮುಕ್ತ ಕರ್ನಾಟಕ, ಯಾವುದೇ ಫಲಾನುಭವಿಗೆ ನೇರವಾಗಿ ತನ್ನ ಅನುದಾನ ಅವನ ಖಾತೆಗೆ ಹೋಗುತ್ತೈತಿ, ಯಾರು ಮಧ್ಯವರ್ತಿಗಳಲ್ಲ, ಯಾರೂ ಅದರಲ್ಲಿ ಹಸ್ತಕ್ಷೇಪ ಮಾಡಬಾರದನ್ನೋದು ಕರ್ನಾಟಕ ರಾಷ್ಟ್ರ ಪಕ್ಷ ಯಾವ ಪ್ರಣಾಳಿಕೆ ಬಿಟ್ಟೈತಿ. ಕರ್ನಾಟಕ ರಾಷ್ಟ್ರ ಪಕ್ಷದ ಕೃಷ್ಣಾರೆಡ್ಡಿಗೆ ಎಷ್ಟು ಜನ ಬೆಂಬಲ ವ್ಯಕ್ತಪಡಿಸ್ತೀರಿ? ಭಾರತೀಯ ಜನತಾ ಪಕ್ಷಕ್ಕೆ ಎಷ್ಟು ಬೆಂಬಲ ವ್ಯಕ್ತಪಡಿಸ್ತೀರಿ? ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಜನ ಬೆಂಬಲ ವ್ಯಕ್ತಪಡಿಸ್ತೀರಿ? ಜಾತ್ಯತೀತ ಜನತಾದಳಕ್ಕೆ ಎಷ್ಟು ಜನ ಬೆಂಬಲ ವ್ಯಕ್ತಪಡಿಸ್ತೀರಿ? ಇವತ್ತು ಕರ್ನಾಟಕ ರಾಜ್ಯದ 224 ಕ್ಷೇತ್ರದ ಅನೇಕ ಪುಣ್ಯವಂತ ಮತದಾರರು ನಿಮಗೆ ಎಂಥ ಶಾಸಕ ಬೇಕು, ಎಂಥ ಶಾಸಕ ಬಂದ್ರೆ ಏನು ನಿಮಗೆ ಅಭಿವೃದ್ಧಿ ಮಾಡ್ತಾನ, ಯಾವ ರೀತಿ ಅಭಿವೃದ್ಧಿ ಮಾಡಿ ತೋರಿಸ್ತಾನ, ಹಳೆ ಮುಖನ ಬೇಕು, ಹೊಸ ಮುಖ ಬೇಕು, ಯುವಕ ಬೇಕು, ವೃದ್ಧ ಬೇಕು, ಎಲ್ಲ ಆಯ್ಕೆ ನಿಮ್ಮ ಕೈಯಾಗೈತಿ. ಸಮೀಕ್ಷೆ ಮಾಡೋ ಕರ್ತವ್ಯ ನನ್ನದು. ಇವನ ಶಾಸಕ ಆಗ್ತಾನ, ಅವನ ಶಾಸಕ ಆಗ್ತಾನ ಅಂತ ಹೇಳ್ಕೊತ ಬಂದಿದ್ದೀನಿ. ಆದರೆ ಓಟ ಮುಖಾಂತರ ಶಕ್ತಿಯುತರಾಗಿ ನೀವು ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ NOC ಕೊಡೋರು ಪುಣ್ಯವಂತ ಮತದಾರರು. ಹಾಗಾದ್ರೆ ಕರ್ನಾಟಕ ರಾಜ್ಯದ ಭವಿಷ್ಯವನ್ನು ಬರೆಯುವ 5 ಕೋಟಿ ಮತದಾರರು ಯಾವ ನಿರ್ಣಯ ತಗೋತೀರಿ? ನಿಮಗ ಬಹಳವಾದ ಒಂದು ಶಕ್ತಿಯುತವಾದ ಮತದಾನದ ಅಸ್ತ್ರ ಐತಿ. ಆ ಅಸ್ತ್ರ ನಿಮಗೆ ಯಾವ ರೀತಿ ನೀವು ಉಪಯೋಗ ಮಾಡ್ಕೋತೀರಿ? ಯಾರನ್ನ ಸರಳ ಸಜ್ಜನಿಕೆ ರಾಜಕಾರಣಿಯನ್ನ ವಿಧಾನಸಭಾಕ್ಕೆ ಪ್ರವೇಶ ಮಾಡ್ತೀರಿ? ಯಾವ ಅಭಿವೃದ್ಧಿ ಮಾಡಿಲ್ಲ, ಯಾವ ಅಲ್ಲಿಯ ಮತದಾರರಿಗೆ ವಂಚನೆ ಮತ್ತು ಮೋಸ ಮಾಡ್ಯಾನ, ಯಾವ ಅಭಿವೃದ್ಧಿ ಕುಂಠಿತ ಮಾಡ್ಯಾನ, ಯಾವ ಅಕ್ರಮ ಆಸ್ತಿಪಾಸ್ತಿ ಮಾಡ್ಯಾನ, ಅಂಥವನಿಗೆ ಈ ಸಾರಿ ಗೇಟ್ ಪಾಸ್ ಕೊಡ್ತೀರೋ ಏನು ಮತ್ತೆ ಅವನನ್ನು ಆರಿಸ್ತರ್ತೀರೋ? ಯಾವ ರೀತಿ ಕರ್ನಾಟಕದ ವಿದ್ಯಮಾನಗಳನ್ನು ವಿಚಾರ ಮಾಡಿದಾಗ ಕೆಂಗಲ್ ಹನುಮಂತಯ್ಯನಂಥ ರಾಜಕಾರಣಿಗಳಿದ್ರು, ದೇವರಾಜ ಅರಸನಂಥ ರಾಜಕಾರಣಿಗಳಿದ್ರು, ಸರಳ ಸಜ್ಜನಿಕೆಯ ರಾಜಕಾರಣ ಅಬ್ದುಲ್ ನಜೀರ್ ಸಾಬ್ನಂಥವರ ಮಂತ್ರಿಗಳಿದ್ರು. ಎಷ್ಟು ಪ್ರಾಮಾಣಿಕತೆಯಿಂದ ರಾಜಕಾರಣವನ್ನು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಿದ್ರು. ಕೊಂಡಜ್ಜಿ ಬಸಪ್ಪನಂಥ ರಾಜಕಾರಣಿಗಳಿದ್ರು, ಸೆಂಟ್ರಲ್ಗಳಲ್ಲಿ ಮಂತ್ರಿಗಳಾಗಿದ್ದವರು. ಅಂಥವರು ಇವತ್ತು ಮಾಯವಾಗಿದ್ದಾರೆ. ಅವರ ಮಕ್ಕಳು ಸಹಿತ ಇವತ್ತು ರಾಜಕಾರಣಿಗೆ ಬರ್ತಾ ಇಲ್ಲ. ರಾಜಕಾರಣ ಅಂದ ತಕ್ಷಣ ಹೇಸಿಗೆ ಬರುವಂಥ ಕೆಲಸ ಆಗೈತಿ. ಕೋಟ್ಯಾಂತರ ರೂಪಾಯಿ ಶಾಸಕರ ಮನೆಯಾಗ ಸಿಗಾಕತೈತಿ. ಅಕ್ರಮ ಆಸ್ತಿ ಪಾಸ್ತಿಗಳು ಎಲ್ಲಿ ನೋಡಿದಲ್ಲಿ ಮಾಲ್ಗಳು ತಲೆ ಎತ್ತಾಕತಾವ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಆಗಾಕತ್ತಾವ, ನೂರಾರು ಎಕರೆ ಜಮೀನು ಖರೀದಿ ಮಾಡಾಕತ್ತಾರ. ಇದೆಲ್ಲ ಯಾರ್ದ ದುಡ್ಡ್ರಿ? ಇದನ್ನ ಮತದಾರ ವಿಚಾರ ಮಾಡಬೇಕು. ಕಾಕಾ ಭಾಳ ಕಡಕ ಹೇಳ್ತಾನು. ಕಾಕಾ ಸುಧಾರಣೆ ಸಲುವಾಗಿ ಏನೇನ ಪರಿಣಾಮಕಾರಿ ಕಾರ್ಯಕ್ರಮಗಳನ್ನ ಮತದಾರನಿಗೆ ಇವತ್ತು ಹಕ್ಕು ಕೊಟ್ಟು ಬಿಟ್ಟಾನ. ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಇವತ್ತು ನಿಮ್ಮ ಅನಿಸಿಕೆ ತಿಳಿಸಬೇಕು. ಭ್ರಷ್ಟರಹಿತ ಯಾರಿದಾರ, ಜಾತ್ಯತೀತರು ಯಾರಿದಾರ, ಜಾತಿವಾದಿಗಳ ಸೋಗಲಾಡಿತನ ಯಾರು ಮಾಡ್ತಾರ, ಮಧ್ಯ ಮಧ್ಯಗಳಲ್ಲಿ ಸಮುದಾಯಗಳಲ್ಲಿ ಘರ್ಷಣೆ ಯಾರು ಮಾಡಿಸ್ತಾರ? ಕರ್ನಾಟಕ ಶಾಂತ ರಾಜ್ಯ, ಶಾಂತ ರಾಜ್ಯದಲ್ಲಿ ಒಳ್ಳೊಳ್ಳೆಯ ರಾಜಕಾರಣಿಗಳನ್ನು ಆರಿಸಿ ತರುವುದು ಕರ್ತವ್ಯ ನಿಮ್ಮದು. ನೀವು ಯಾವ ರೀತಿ ನಿಮ್ಮ ಶಾಸಕನ ಆಯ್ಕೆ ಮಾಡ್ತೀರಿ? ಅವ ಎಂಥವದಾನ, ಅವನು ಏನೇನು ಅವನ ಆಸ್ತಿ ಇತ್ತ ಮೊದಲು, ಅವನು ಎಷ್ಟು ಅರಿವುಗಳಿದ್ದು, ಜುಬ್ಬಾಗಳಿದ್ದು, ಎಷ್ಟು ಅವನು ಕಾರ್ ಗಾಡಿಗಳಿದ್ದು, ಈಗ ಎಷ್ಟು ಕಾರ್ ಗಾಡಿಗಳು ತೊಗೊಂಡಾನ, ಎಷ್ಟು ಅಕ್ರಮ ಹೊಲ ತೋಟ ಮಾಡ್ಯಾನ, ಇದನ್ನೆಲ್ಲ ಸಮೀಕ್ಷೆ ಮಾಡೋ ಕರ್ತವ್ಯ ನಿಮ್ಮದೈತಿ. ನೀವು ಎಚ್ಚರಾಗ್ರಿ. ಎಷ್ಟು ದಿವಸ ಹಿಂಗ ಅವರು ಬೆನ್ನ ಹತ್ತಿ ಹೋಗ್ತೀರಿ? ನಿಮ್ಮನ್ನು ಯಮಾರಿಸ್ಕೋತ ಹೊಂಟಾರ, ನೀವು ಯಮಾರಿಸ್ಕೋತ ಹೋಗ್ತಾ ಇದ್ದೀರಿ. ನಿಷ್ಕಳಂಕ ಸ್ವಚ್ಛ ಮನಸ್ಸಿನ ಶಾಸಕನನ್ನು ಮಾಡ್ರಿ. ಇವತ್ತು ಕರ್ನಾಟಕದ ಪರಿಸ್ಥಿತಿ ಭ್ರಷ್ಟಾಚಾರದಿಂದ ತುಂಬಿ ತುಳುಕಾಕತೈತಿ. ಯಾವುದೇ ಪಕ್ಷದಲ್ಲಿಯೂ ಸಹಿತ ಭ್ರಷ್ಟರಹಿತ ರಾಜಕಾರಣಿ ಒಬ್ಬರೂ ಇಲ್ಲ. ಎಲ್ಲರೂ ಕಳಂಕಿತರಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಿಂಚಾಕತ್ತಾರ. ಅವ್ರ ಸಲುವಾಗಿ ಬೆನ್ನ ಹತ್ತುತ್ತಿದ್ದೀರೋ ಏನೋ ಹೊಸ ಹೊಸ ರಾಜಕಾರಣಗಳನ್ನ ತಗೊಂಬರ್ತೀರೋ? ಕಡಕ ಕಾಕ ಏನು ಹೇಳ್ತಾನೋ, ರಾಜ್ಯದ ರಾಜಕಾರಣವನ್ನು ಬದಲು ಮಾಡ್ರಿ, ಹೊಸ ಶುಭ್ರ ಸರ್ಕಾರ ಮಾಡ್ರಿ, ಜನತೆ ನೆಮ್ಮದಿಯ ಬದುಕನ್ನ ಒಂದು ಕನಸನ್ನ ನನಸು ಮಾಡುವಂಥ ನಿಮ್ಮ ಆಸರೆಯ ಭರವಸೆಯ ನಾಯಕ ಯಾರು ನೀವು ತಿಳಿಸ್ತೀರಿ ನನಗೆ ನನ್ನ ಕಮೆಂಟ್ ಬಾಕ್ಸ್ನಾಗ.
ಯಾವ ಪಕ್ಷಕ್ಕೆ ಎಷ್ಟು ಬಹುಮತ ಬರ್ತೈತಿ, BJPಗೆ ಎಷ್ಟು ಬಹುಮತ ಬರ್ತೈತಿ, ಕಾಂಗ್ರೆಸ್ಗೆ ಎಷ್ಟು ಬಹುಮತ ಬರ್ತೈತಿ, ಎರಡು ಸಮನಾಗಿ ಬಂದಾಗ ಜಾತ್ಯತೀತ ಜನತಾದಳ ನಿರ್ಣಾಯಕ ಎಷ್ಟು ಆರಿಸಿ ತರ್ತೀರಿ, ಇವೆಲ್ಲ ನಿಮ್ಮ ಅವಗಾಹನೆಗೆ ಬಿಟ್ಟೇನಿ. ನೀವು ತೀರ್ಮಾನ ತೆಗೆದುಕೊಳ್ಳೋರು, ತಿಳಿಸಿ ಹೇಳೋರು ನನಗೆ. ಅದರ ಸಲುವಾಗಿ ಮತ್ತೊಂದು ಎಪಿಸೋಡ್ ಮಾಡ್ತೀನಿ. ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ತಿಳಿಸಿರಿ. ಎಲ್ಲ ಕಮೆಂಟ್ಗಳನ್ನು ನೇರವಾಗಿ ಪ್ರಚಾರಪಡಿಸುವ ಕರ್ತವ್ಯ ನನ್ನದು. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಕಾಕ ಮತ್ತು ಭಯಂಕರ ಸುದ್ದಿ ಅವಂಗ ಬರ್ತಾನ. ನಮಸ್ಕಾರ.